ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಆತ್ಮೀಯರೇ, ವಿಘ್ನ ವಿನಾಶಕರಾದ ಗಣೇಶ ದೇವರಿಗೆ ನಮ್ಮ ಪೂಜಾ ಪರಂಪರೆಯಲ್ಲಿ ವಿಶೇಷವಾದ ಸ್ಥಾನಮಾನವಿದೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಪೂಜೆಯಲ್ಲಿಯೂ ಸಹ ಮೊದಲು ಆರಾಧಿಸುವುದು ಗಣೇಶ ದೇವರನ್ನೇ. ಕೈಗೆತ್ತಿಕೊಂಡಂತಹ ಹೊಸ ಕಾರ್ಯ ಮತ್ತು ಯೋಜನೆಗಳಿಗೆ ಯಾವುದೇ ವಿಘ್ನ ಬಾರದಿರಲಿ ಎಂದು ಆಯಾ ಕಾರ್ಯಕ್ಕೂ ಮೊದಲು ಗಣೇಶ ದೇವರನ್ನೇ ಪೂಜಿಸಲಾಗುತ್ತದೆ. ಪ್ರತಿ ವರ್ಷವೂ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯ ದಿನ ಗಣೇಶ ದೇವರು ಕೈಲಾಸದಿಂದ ಭೂಮಿಗೆ ಬರುತ್ತಾರೆ ಎಂದು ನಮ್ಮ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಹೀಗಾಗಿಯೇ ಅಂದು ಗಣೇಶ ಚತುರ್ಥಿ ಎಂದು ನಾವು ಆಚರಣೆ ಮಾಡುತ್ತೇವೆ. ಗಣೇಶ ಚತುರ್ಥಿಯ ದಿನ ವಿಘ್ನೇಶ್ವರರನ್ನು ಪದ್ಧತಿಯ ಮೂಲಕ ಪೂಜೆ ಮಾಡಿದರೆ ವಿನಾಯಕರ ಕೃಪೆಗೆ ಪ್ರತಿಯೊಬ್ಬರೂ ಪಾತ್ರರಾಗಬಹುದು. ಗಣೇಶ ಚತುರ್ಥಿಯಂದು ಗಣೇಶ ದೇವರನ್ನು 21 ಪತ್ರೆ ಅಥವಾ ಎಲೆಗಳಿಂದ ಪೂಜಿಸುವ ಪರಿಪಾಠವಿದೆ.
21 ಎಂಬುದು ಗಣೇಶ ದೇವರ ನೆಚ್ಚಿನ ಸಂಖ್ಯೆ.
ಗಣೇಶ ದೇವರಿಗೆ ಮಾಡಲಾಗುವ ಈ 21 ಪತ್ರೆ ಪೂಜೆಯನ್ನು ಏಕವಿಂಶತಿ ಪತ್ರೆ ಪೂಜೆ ಎಂದು ಕರೆಯಲಾಗುತ್ತದೆ. ಹಾಗೆಯೇ ಗಣೇಶ ದೇವರಿಗೆ ಅರ್ಪಿಸುವ ಪ್ರತಿಯೊಂದು ಎಲೆಯೂ ಸಹ ಸಮೃದ್ಧವಾದಂತಹ ಔಷಧೀಯ ಮೌಲ್ಯಗಳನ್ನು ಹೊಂದಿರುತ್ತದೆ.
ಪ್ರತಿಯೊಂದು ಎಲೆಯೂ ಸಹ ಕನಿಷ್ಠ ಪಕ್ಷ 5 ರೀತಿಯ ರೋಗಗಳನ್ನು ಗುಣಪಡಿಸುತ್ತದೆ. ಆಯುರ್ವೇದದ ಪ್ರಕಾರ ಈ ಪತ್ರೆಗಳಿಂದ ಬೀಸುವಂತಹ ಗಾಳಿಯಲ್ಲಿ ಉಸಿರಾಡುವುದರಿಂದ ಹಾಗೂ ಪತ್ರೆಗಳನ್ನು ಸ್ಪರ್ಶಿಸುವುದರಿಂದ ರೋಗ ನಿರೋಧಕ ಶಕ್ತಿ ವೃದ್ಧಿಯಾಗುತ್ತದೆ. ಗಣಪತಿ ಹಬ್ಬದ ಸುಸಂದರ್ಭದಲ್ಲಿ ಈ 21 ಪತ್ರೆಗಳನ್ನು ಗಣಪತಿ ದೇವರಿಗೆ ಅರ್ಪಿಸಿ ಗಣಪತಿ ದೇವರನ್ನು ವಿಸರ್ಜಿಸುವ ತನಕವೂ ಮನೆಯಲ್ಲಿ ಇರಿಸಿಕೊಳ್ಳಲಾಗಿರುತ್ತದೆ. ಇದರಿಂದ ಮನೆಯಲ್ಲಿರುವಂತಹ ಎಲ್ಲ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಹಾಗೂ ಸಾಂಕ್ರಾಮಿಕ ಸೂಕ್ಷ್ಮಜೀವಿಗಳು ನಾಶವಾಗುತ್ತವೆ. ಕೊನೆಯಲ್ಲಿ ಈ ಪತ್ರೆಗಳನ್ನು ಗಣಪತಿ ದೇವರ ವಿಗ್ರಹದೊಂದಿಗೆ ನೀರಿನಲ್ಲಿ ಮುಳುಗಡೆ ಮಾಡಲಾಗುತ್ತದೆ. ಇದರಿಂದ ಪರೋಕ್ಷವಾಗಿ ಸರೋವರಗಳು ಹಾಗೂ ನದಿ ನೀರು ಶುದ್ಧವಾಗುತ್ತದೆ.
ಇದರಿಂದ ಆ ನೀರಿನ ಔಷಧೀಯ ಗುಣಗಳು ಹೆಚ್ಚಾಗುತ್ತವೆ. ಅಂತಹ ನೀರನ್ನು ಕುಡಿಯಲು ಮತ್ತು ಸ್ನಾನ ಮಾಡಲು ಬಳಸುವುದರಿಂದ ಅನೇಕ ಕಾಯಿಲೆಗಳು ಸಹ ನಿವಾರಣೆಯಾಗುತ್ತವೆ. ಪ್ರತಿಯೊಂದು ಎಲೆಯನ್ನು ಅಥವಾ ಪತ್ರೆಯನ್ನು ಗಣೇಶ ದೇವರಿಗೆ ಅರ್ಪಿಸುವ ಮೊದಲು ಗಣೇಶರ ಒಂದು ಹೆಸರನ್ನು ಪಠಣ ಮಾಡುತ್ತಾ ಅರ್ಪಿಸಬೇಕು. ಈ ಎಲೆಗಳನ್ನು ಅಥವಾ ಪತ್ರಗಳನ್ನು ಗಣೇಶ ಚತುರ್ಥಿಯ ದಿನ ಗಣೇಶರಿಗೆ ಅರ್ಪಿಸುವಾಗ ವಿಶೇಷ ಫಲಗಳು ನಮಗೆ ದೊರೆತು ಎಲ್ಲ ಇಷ್ಟಾರ್ಥಗಳೂ ಸಹ ಶೀಘ್ರವೇ ಈಡೇರುತ್ತವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಗಣೇಶ ದೇವರಿಗೆ ಅರ್ಪಿಸಬೇಕಾಗಿರುವ 21 ಪತ್ರೆಗಳು ಯಾವುವು ಹಾಗೂ ಆ ಪತ್ರೆಗಳನ್ನು ಅರ್ಪಿಸುವಾಗ ಪಠಣ ಮಾಡಬೇಕಾಗಿರುವ ಮಂತ್ರಗಳಾವುವು ಎಂಬುದರ ಕುರಿತಾಗಿ ಮಾಹಿತಿಯನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ.
ಗಣೇಶ ಚತುರ್ಥಿಯಂದು ಗಣೇಶ ದೇವರಿಗೆ ಅರ್ಪಿಸಬೇಕಾಗಿರುವ 21 ಪತ್ರೆಗಳು. ಮಾಚಿಪತ್ರೆ. ಮಾಚಿಪತ್ರೆಯು ಉತ್ತಮವಾದ ಆಯುರ್ವೇದ ಮೂಲಿಕೆ. ಕಣ್ಣಿನ ಕಾಯಿಲೆಗಳಿಗೆ ಇದು ಅದ್ಭುತವಾದ ಪರಿಹಾರ. ಚರ್ಮ ರೋಗಗಳಿಗೂ ಸಹ ಮಾಚಿಪತ್ರೆ ಉತ್ತಮವಾದ ಔಷಧ. ಮಾಚಿಪತ್ರೆಯನ್ನು ಗಣೇಶ ದೇವರಿಗೆ ಅರ್ಪಿಸುವಾಗ ಓಂ ಸುಮುಖಾಯ ನಮಃ ಮಾಚಿಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡಬೇಕು. ಬೃಹತಿ ಪತ್ರೆ. ಬೃಹತಿ ಪತ್ರೆಯು ವಾತ, ಪಿತ್ತ, ಕಫ ದೋಷಗಳನ್ನೆಲ್ಲ ಕಡಿಮೆ ಮಾಡುತ್ತದೆ. ಅಸ್ತಮಾ, ಕೆಮ್ಮು, ಜ್ವರ ಮತ್ತು ಚರ್ಮ ರೋಗಗಳನ್ನು ಗುಣಪಡಿಸಿಕೊಳ್ಳಲು ಸಹಾಯಕಾರಿಯಾಗುತ್ತದೆ. ಗಣೇಶ ದೇವರಿಗೆ ಬೃಹತಿ ಪತ್ರೆಯನ್ನು ಅರ್ಪಿಸುವಾಗ ಓಂ ಗಣಾಧಿಪಾಯ ನಮಃ ಬೃಹತಿ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಣೆ ಮಾಡಬೇಕು. ಬಿಲ್ವಪತ್ರೆ. ಬಿಲ್ವಪತ್ರೆಯನ್ನು ಸಾಮಾನ್ಯವಾಗಿ ಶಿವಪೂಜೆಯಲ್ಲಿ ಬಳಸುವುದರಿಂದ ಶಿವಪರಮಾತ್ಮರಿಗೆ ಬಹಳ ಪ್ರಿಯವಾದಂತಹ ಪತ್ರೆ ಎಂದು ಎಲ್ಲರಿಗೂ ತಿಳಿದಿರುತ್ತದೆ. ಆದರೆ ಗಣಪತಿಗೂ ಸಹ ಬಿಲ್ವಪತ್ರೆ ಬಹಳ ಪ್ರಿಯವಾದದ್ದು. ಬಿಲ್ವಪತ್ರೆ ಮಧುಮೇಹಕ್ಕೆ ರಾಮಬಾಣವಾಗಿದೆ. ಮಧುಮೇಹ ಇರುವವರು ಪ್ರತಿನಿತ್ಯವೂ ಬಿಲ್ವಪತ್ರೆ ಎಲೆಯನ್ನು ನಿಧಾನವಾಗಿ ಜಗಿದು ರಸವನ್ನು ನುಂಗಿದರೆ ಮಧುಮೇಹ ಕಡಿಮೆಯಾಗುತ್ತದೆ. ಈ ಬಿಲ್ವಪತ್ರೆಯನ್ನು ಗಣಪತಿ ದೇವರಿಗೆ ಅರ್ಪಣೆ ಮಾಡುವಾಗ ಓಂ ಉಮಾಪುತ್ರಾಯ ನಮಃ ಬಿಲ್ವಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಣೆ ಮಾಡಬೇಕು. ಗರಿಕೆ ಅಥವಾ ದೂರ್ವ. ಗಣಪತಿ ದೇವರಿಗೆ ಅತ್ಯಂತ ಪ್ರಿಯವಾದಂತಹ ಪತ್ರೆ ಎಂದರೆ ಅದು ಗರಿಕೆ. ವಿಶೇಷವಾಗಿ ಗಣಪತಿ ದೇವರನ್ನು ಪೂಜಿಸುವಾಗ 3 ದಳಗಳಿರುವ ಗರಿಕೆಯನ್ನು ಮಾತ್ರ ಬಳಸಬೇಕು. ಯಾರು ಉದ್ಯೋಗದಲ್ಲಿ ತೊಂದರೆಯನ್ನು ಅನುಭವಿಸುತ್ತಿರುತ್ತಾರೋ ಅವರು ಗಣೇಶ ದೇವರಿಗೆ ಗರಿಕೆಯನ್ನು ಅರ್ಪಿಸಿ ಪೂಜಿಸಿದರೆ ಅನುಕೂಲವಾಗುತ್ತದೆ. ಗರಿಕೆ ರೋಗ ನಿರೋಧಕ. ಗರಿಕೆಯ ರಸವನ್ನು ಕುಡಿದರೆ ಆರೋಗ್ಯ ವೃದ್ಧಿಯಾಗುತ್ತದೆ. ಗರಿಕೆ ಹುಲ್ಲನ್ನು ರಕ್ತಹೀನತೆಗೆ ಔಷಧವಾಗಿ ಬಳಸಲಾಗುತ್ತದೆ. ಗರಿಕೆಯನ್ನು ಗಣಪತಿಯವರಿಗೆ ಅರ್ಪಣೆ ಮಾಡುವಾಗ ಓಂ ಗಜಾನನಾಯ ನಮಃ ದೂರ್ವಪತ್ರಂ ಸಮರ್ಪಯಾಮಿ ಎಂದು ಹೇಳುತ್ತಾ ಅರ್ಪಣೆ ಮಾಡಬೇಕು. ದತ್ತೂರ. ದತ್ತೂರ ಒಂದು ವಿಷಕಾರಿ ಸಸ್ಯ, ಆದರೂ ಸಹ ಸಾಕಷ್ಟು ಔಷಧೀಯ ಗುಣಗಳನ್ನು ಹೊಂದಿರುತ್ತದೆ. ಶಿವಪರಮಾತ್ಮರಿಗೆ ದತ್ತೂರದ ಪುಷ್ಪ ಹಾಗೂ ಪತ್ರೆಗಳು ಬಹಳ ಪ್ರಿಯವಾದದ್ದು. ಹಾಗೆಯೇ ಗಣೇಶ ದೇವರ ಪೂಜೆಯಲ್ಲಿಯೂ ಸಹ ದತ್ತೂರವನ್ನು ಅರ್ಪಣೆ ಮಾಡಲಾಗುತ್ತದೆ. ಈ ದತ್ತೂರವನ್ನು ಅರ್ಪಿಸುವಾಗ ಓಂ ಹರಸೂನವೇ ನಮಃ ದತ್ತೂರ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಣೆ ಮಾಡಬೇಕು. ಎಲಚಿ ಎಲೆ ಅಥವಾ ಬದರಿ ಎಲೆ. ಬದರಿ ಮರವು ಶ್ರೀಮನ್ನಾರಾಯಣರ ನಿಜವಾದ ಸಾಕಾರ ರೂಪ. ಈ ವೃಕ್ಷವು ದುಂಡಗಿನ ಎಲಚಿ ಹಣ್ಣುಗಳನ್ನು ಬಿಡುತ್ತದೆ.
ಎಲಚಿ ಹಣ್ಣುಗಳು ಬಹಳ ಸಿಹಿಯಾಗಿದ್ದು ಹಸಿವನ್ನು ಹೆಚ್ಚಿಸಿಕೊಳ್ಳಲು ಸಹಾಯ ಮಾಡುತ್ತವೆ. ಬದರಿ ಎಲೆಗಳನ್ನು ಜಗಿಯುವುದರಿಂದ ಆರೋಗ್ಯಕರ ಕೂದಲನ್ನು ಪಡೆದುಕೊಳ್ಳಬಹುದು. ರಕ್ತದಲ್ಲಿರುವ ಕಲ್ಮಶಗಳನ್ನು ತೆಗೆದುಹಾಕಲು ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸಿಕೊಳ್ಳಲು ಬದರಿ ಎಲೆಗಳನ್ನು ಬಳಸಲಾಗುತ್ತದೆ. ಬದರಿ ಎಲೆಯನ್ನು ಗಣೇಶ ದೇವರಿಗೆ ಅರ್ಪಿಸುವಾಗ ಓಂ ಲಂಬೋದರಾಯ ನಮಃ ಬದರಿ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಣೆ ಮಾಡಬೇಕು. ಉತ್ತರಾಣಿ ಪತ್ರೆ. ಉತ್ತರಾಣಿಯನ್ನು ಅಪಮಾರ್ಗ ಎಂದು ಕರೆಯಲಾಗುತ್ತದೆ. ಈ ಸಸ್ಯದ ಒಣಗಿರುವ ಕಾಂಡವನ್ನು ಹೋಮಗಳಲ್ಲಿ ಬಳಕೆ ಮಾಡಲಾಗುತ್ತದೆ. ಉತ್ತರಾಣಿಯ ಕೊಂಬೆಯಿಂದ ಹಲ್ಲುಜ್ಜಿದರೆ ದಂತರೋಗಗಳು ಕಡಿಮೆಯಾಗುತ್ತವೆ. ಎಲೆಗಳನ್ನು ಜಜ್ಜಿ ದೇಹಕ್ಕೆ ಲೇಪಿಸಿಕೊಂಡರೆ ಗಾಯಗಳು ಹಾಗೂ ಚರ್ಮ ರೋಗಗಳು ಕಡಿಮೆಯಾಗುತ್ತವೆ. ಉತ್ತರಾಣಿ ಬಳಸಿದ ಹೋಮಗಳ ಹೊಗೆಯನ್ನು ಉಸಿರಾಡುವ ಮೂಲಕ ಉಸಿರಾಟದ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಅನೇಕ ಔಷಧೀಯ ಮೌಲ್ಯಗಳನ್ನು ಹೊಂದಿರುವ ಉತ್ತರಾಣಿಯನ್ನು ಗಣೇಶ ದೇವರಿಗೆ ಅರ್ಪಣೆ ಮಾಡುವಾಗ ಓಂ ಗುಹಗ್ರಜಾಯ ನಮಃ ಅಪಮಾರ್ಗ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಣೆ ಮಾಡಬೇಕು. ತುಳಸಿ. ಸಾಮಾನ್ಯ ದಿನಗಳಲ್ಲಿ ತುಳಸಿಯನ್ನು ಗಣಪತಿ ದೇವರ ಪೂಜೆಯಲ್ಲಿ ಬಳಸುವುದಿಲ್ಲ. ಆದರೆ ಗಣೇಶ ಚತುರ್ಥಿ ಎಂದು ಮಾಡಲಾಗುವ ಏಕವಿಶಂತಿ ಪತ್ರೆ ಪೂಜೆಯಲ್ಲಿ ಮಾತ್ರ ತುಳಸಿಯನ್ನು ಸೇರಿಸಿಕೊಳ್ಳಲಾಗಿದೆ. ತುಳಸಿ ಅನೇಕ ಔಷಧೀಯ ಗುಣಗಳುಳ್ಳ ಸಸ್ಯವಾಗಿದ್ದು ಮಹಾಲಕ್ಷ್ಮೀ ದೇವರ ಸಾಕಾರ ರೂಪವಾಗಿದೆ. ತುಳಸಿ ಗಿಡವಿಲ್ಲದ ಮನೆ ನಮ್ಮ ಹಿಂದೂಗಳಲ್ಲಿರುವುದಿಲ್ಲ. ಮಹಾವಿಷ್ಣು ದೇವರಿಗೆ ತುಳಸಿ ಬಹಳ ಪ್ರಿಯವಾದದ್ದು. ಯಾರ ಮನೆಯ ಮುಂದೆ ತುಳಸಿ ಇರುತ್ತದೆಯೋ ಅಂತಹ ಮನೆಗೆ ದುಷ್ಟಶಕ್ತಿಗಳು ಪ್ರವೇಶಿಸುವುದಿಲ್ಲ. ಅಷ್ಟು ಮಾತ್ರವಲ್ಲದೆ ತುಳಸಿಯ ವಾಸನೆಗೆ ಸೊಳ್ಳೆಗಳೂ ಸಹ ಬರುವುದಿಲ್ಲ. ತುಳಸಿ ವಾತ, ಪಿತ್ತ, ಕಫ ಎಂಬ ತ್ರಿದೋಷಗಳನ್ನು ನಿಯಂತ್ರಣದಲ್ಲಿಡುತ್ತದೆ. ಕೆಮ್ಮು, ಉಬ್ಬಸ, ಚರ್ಮ ರೋಗಗಳಿಗೆ ತುಳಸಿ ರಾಮಬಾಣವಾಗಿದೆ. ಗಣೇಶ ಚತುರ್ಥಿಯನ್ನು ಹೊರತುಪಡಿಸಿ ಬೇರೆ ದಿನಗಳಲ್ಲಿ ತುಳಸಿಯನ್ನು ಗಣೇಶ ದೇವರಿಗೆ ಅರ್ಪಿಸಬಾರದು. ಗಣೇಶ ಚತುರ್ಥಿಯ ದಿನ ತುಳಸಿಯನ್ನು ಅರ್ಪಣೆ ಮಾಡುವಾಗ ಓಂ ಗಜಕರ್ಣಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಿಸಬೇಕು. ಮಾವಿನ ಎಲೆಗಳು ಅಥವಾ ಚೂತಪತ್ರೆ. ಮಾವಿನ ಎಲೆಗಳನ್ನು ಸಂಸ್ಕೃತ ಭಾಷೆಯಲ್ಲಿ ಚೂತಪತ್ರೆ ಎಂದು ಕರೆಯಲಾಗುತ್ತದೆ. ಮಾವಿನ ಎಲೆಗಳು ಕತ್ತರಿಸಿದ ಹಲವು ಗಂಟೆಗಳವರೆಗೂ ಸಹ ಆಮ್ಲಜನಕವನ್ನು ಹೊರಸೂಸುತ್ತವೆ. ಹಾಗಾಗಿಯೇ ಮಾವಿನ ಎಲೆಗಳನ್ನು ಮನೆಗಳಲ್ಲಿ ತೋರಣವಾಗಿ ಬಳಕೆ ಮಾಡಲಾಗುತ್ತದೆ. ಮಾವಿನ ಎಲೆಗಳಲ್ಲಿ ಮಧುಮೇಹ ನಿಯಂತ್ರಣ, ರಕ್ತದೊತ್ತಡ ನಿಯಂತ್ರಣ ಹಾಗೂ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುವ ಔಷಧೀಯ ಗುಣಗಳಿರುತ್ತವೆ. ಮಾವಿನ ಎಲೆಯನ್ನು ಗಣೇಶ ದೇವರಿಗೆ ಅರ್ಪಣೆ ಮಾಡುವಾಗ ಓಂ ಏಕದಂತಾಯ ನಮಃ ಚೂತಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಣೆ ಮಾಡಬೇಕು. ಕರವೀರ ಪತ್ರೆ. ಕರವೀರ ಮರದಲ್ಲಿ ಕೆಂಪು, ಬಿಳಿ, ಹಳದಿ ಬಣ್ಣದ ಹೂಗಳು ಬಿಡುತ್ತವೆ. ಈ ಹೂಗಳು ದೇವರ ಪೂಜೆಗೆ ಬಹಳ ಶ್ರೇಷ್ಠ. ಕರವೀರ ವೃಕ್ಷದ ಯಾವುದೇ ಭಾಗವನ್ನು ಕತ್ತರಿಸಿದರೂ ವಿಶಿಷ್ಟ ವಾಸನೆ ಇರುವ ಬಿಳಿ ದ್ರವ ಒಸರುತ್ತದೆ.
ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಬೇಕಾಗಿರುವ ಔಷಧವನ್ನು ಈ ಬಿಳಿಯ ದ್ರವದಿಂದ ತಯಾರಿಸಲಾಗುತ್ತದೆ. ಕರವೀರ ವೃಕ್ಷದಿಂದ ಬೀಸುವಂತಹ ಗಾಳಿಯಲ್ಲಿ ಉಸಿರಾಡಿದರೆ ಅನೇಕ ರೋಗಗಳು ವಾಸಿಯಾಗುತ್ತವೆ. ಕರವೀರ ಪತ್ರೆಯನ್ನು ಗಣೇಶ ದೇವರಿಗೆ ಅರ್ಪಿಸುವಾಗ ಓಂ ವಿಕಟಾಯ ನಮಃ ಕರವೀರ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಣೆ ಮಾಡಬೇಕು. ವಿಷ್ಣುಕ್ರಾಂತ ಪತ್ರೆ. ನಾವು ಸ್ಥಳೀಯ ಭಾಷೆಯಲ್ಲಿ ವಿಷ್ಣುಕ್ರಾಂತ ಪತ್ರೆಗೆ ಅಗಸೆ ಎಂದು ಕರೆಯುತ್ತೇವೆ. ಜ್ಞಾಪಕ ಶಕ್ತಿಯನ್ನು ಸುಧಾರಿಸಿಕೊಳ್ಳಲು ಹಾಗೂ ನರಗಳ ದೌರ್ಬಲ್ಯವನ್ನು ನಿವಾರಿಸಿಕೊಳ್ಳಲು ವಿಷ್ಣುಕ್ರಾಂತ ಪತ್ರೆಯನ್ನು ಜಗಿಯಬೇಕು. ಈ ವಿಷ್ಣುಕ್ರಾಂತ ಪತ್ರೆಯನ್ನು ಗಣೇಶ ದೇವರಿಗೆ ಅರ್ಪಣೆ ಮಾಡುವಾಗ ಓಂ ಭಿನ್ನದಂತಾಯ ನಮಃ ವಿಷ್ಣುಕ್ರಾಂತ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಿಸಬೇಕು. ದಾಳಿಂಬೆ ಪತ್ರೆ. ಗಣೇಶ ದೇವರ ಪೂಜೆಯಲ್ಲಿ ದಾಳಿಂಬೆ ಹಣ್ಣನ್ನು ಇಡಲಾಗುತ್ತದೆ. ಜೊತೆಗೆ ದಾಳಿಂಬೆಯ ಎಲೆಗಳು ಸಹ ವಿನಾಯಕರಿಗೆ ಬಹಳ ಶ್ರೇಷ್ಠವಾದದ್ದು. ಈ ಎಲೆಗಳಲ್ಲಿ ಅನೇಕ ಔಷಧೀಯ ಗುಣಗಳಿರುತ್ತವೆ. ದಾಳಿಂಬೆ ಹಣ್ಣನ್ನು ತಿಂದರೆ ಹಸಿವು ಹೆಚ್ಚಾಗುತ್ತದೆ. ದಾಳಿಂಬೆ ಅಜೀರ್ಣವನ್ನು ತಡೆಗಟ್ಟುತ್ತದೆ ಹಾಗೂ ಪಿತ್ತ ಕಫವನ್ನು ತೆಗೆದುಹಾಕುತ್ತದೆ. ದಾಳಿಂಬೆಯ ಸಿಪ್ಪೆ ಗಾಯಗಳಿಗೆ ಔಷಧವಾಗಿ ಬಳಕೆಯಾಗುತ್ತದೆ. ಈ ದಾಳಿಂಬೆ ಎಲೆಗಳನ್ನು ಗಣೇಶ ದೇವರಿಗೆ ಅರ್ಪಣೆ ಮಾಡುವಾಗ ಓಂ ವಟವೇ ನಮಃ ದಾದೀಮ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಿಸಬೇಕು. ದೇವದಾರು ಪತ್ರೆ. ದೇವದಾರು ಪಾರ್ವತೀ ದೇವಿಗೆ ಬಹಳ ಪ್ರಿಯವಾದದ್ದು. ಈ ವೃಕ್ಷವು ಶೀತ ಪ್ರದೇಶಗಳಲ್ಲಿ, ವಿಶೇಷವಾಗಿ ಹಿಮಾಲಯ ಪರ್ವತಗಳಲ್ಲಿ ಬೆಳೆಯುತ್ತವೆ. ದೇವದಾರು ಪತ್ರೆ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ದೇವದಾರು ಎಣ್ಣೆಯ ಹನಿಗಳನ್ನು ನೀರಿಗೆ ಹಾಕಿಕೊಂಡು ಅನಂತರ ಆ ನೀರಿನಿಂದ ಸ್ನಾನವನ್ನು ಮಾಡಿದರೆ ಉಸಿರಾಟದ ಕಾಯಿಲೆಗಳು ಹಾಗೂ ಚರ್ಮ ರೋಗಗಳು ನಿವಾರಣೆಯಾಗುತ್ತವೆ. ದೇವದಾರು ಪತ್ರೆಗಳನ್ನು ಗಣೇಶ ದೇವರಿಗೆ ಅರ್ಪಿಸುವಾಗ ಓಂ ಸರ್ವೇಶ್ವರಾಯ ನಮಃ ದೇವದಾರು ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಿಸಬೇಕು. ಮರುಗಪತ್ರೆ. ಮರುವಕ ಅಥವಾ ಮರುಗವನ್ನು ಮನೆಗಳಲ್ಲಿ ಕುಂಡಗಳಲ್ಲಿ ಬೆಳೆಸಬಹುದು. ಇದು ಉತ್ತಮವಾದ ಪರಿಮಳವನ್ನು ಹೊಂದಿರುತ್ತದೆ. ಬಿಸಿ ನೀರಿಗೆ ಮರುಗವನ್ನು ಹಾಕಿ ಸ್ನಾನವನ್ನು ಮಾಡಿದರೆ ದೇಹದ ದುರ್ವಾಸನೆ ದೂರವಾಗುತ್ತದೆ. ಈ ಮರುಗವನ್ನು ಹೂಗಳನ್ನು ಕಟ್ಟುವಾಗ ಜೊತೆಯಲ್ಲಿ ಇಟ್ಟು ಕಟ್ಟಲಾಗುತ್ತದೆ. ವಿನಾಯಕರಿಗೆ ಮರುಗಪತ್ರೆಯನ್ನು ಅರ್ಪಣೆ ಮಾಡುವಾಗ ಓಂ ಫಲಚಂದ್ರಾಯ ನಮಃ ಮರುವಕ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಿಸಬೇಕು. ಸಿಂಧೂವರ ಪತ್ರೆ. ಸಿಂಧೂವರ ಸಸ್ಯದ ಹೂಗಳು ಕಾಲರ ಮತ್ತು ಯಕೃತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿಯಂತ್ರಿಸಲು ಸಹಾಯಕಾರಿಯಾಗಿರುತ್ತವೆ. ಈ ಪತ್ರೆಗಳನ್ನು ವಾತಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಹಾಗೂ ವಿಷವಿರೋಧಿ ಔಷಧಗಳಲ್ಲಿ ಬಳಕೆ ಮಾಡಲಾಗುತ್ತದೆ. ಸಿಂಧುವರ ಪತ್ರೆಯನ್ನು ಗಣೇಶ ದೇವರಿಗೆ ಅರ್ಪಿಸುವಾಗ ಓಂ ಹೇರಂಬಾಯ ನಮಃ ಸಿಂಧುವರ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಣೆ ಮಾಡಬೇಕು. ಜಾಜಿ ಎಲೆ. ಜಾಜಿ ಹೂಗಳು ಉತ್ತಮವಾದ ಸುಗಂಧವನ್ನು ಹೊಂದಿದ್ದು ಮನಸ್ಸಿಗೆ ಚೇತೋಹಾರಿಯಾಗಿವೆ. ಈ ಹೂಗಳನ್ನು ಎಲ್ಲ ದೇವರ ಪೂಜೆಯಲ್ಲಿ ಬಳಸಲಾಗುತ್ತದೆ.
ಹಾಗೆಯೇ ಜಾಜಿ ಎಲೆಗಳಲ್ಲಿಯೂ ಸಹ ಹಲವು ಔಷಧೀಯ ಗುಣಗಳಿದ್ದು, ಈ ಎಲೆಗಳಿಂದ ಕಷಾಯವನ್ನು ಮಾಡಿ ಪ್ರತಿನಿತ್ಯವೂ ಸೇವನೆ ಮಾಡಿದರೆ ಕ್ಯಾನ್ಸರ್ ಅಂತಹ ಮಹಾಮಾರಿ ರೋಗ ಬರದಂತೆ ತಡೆಗಟ್ಟಬಹುದು. ಹಾಗೆಯೇ ಜಾಜಿ ಎಲೆಯ ರಸವನ್ನು ಸುಟ್ಟ ಗಾಯಕ್ಕೆ ಲೇಪನ ಮಾಡುವುದರಿಂದ ಬೇಗನೆ ಗುಣಮುಖವಾಗುತ್ತದೆ. ಜಾಜಿ ಎಲೆಯನ್ನು ಗಣೇಶ ದೇವರಿಗೆ ಅರ್ಪಣೆ ಮಾಡುವಾಗ ಓಂ ಶೂರ್ಪಕರ್ಣಾಯ ನಮಃ ಜಾಜಿಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಿಸಬೇಕು. ಗಂಡಕಿ ಎಲೆ. ಗಂಡಕಿ ಕಾಡಿನಲ್ಲಿ ಬೆಳೆಯುವ ಮರ. ಗಂಡಕಿಗೆ ಕಾಡು ಮಲ್ಲಿಗೆ ಎಂದು ಕರೆಯಲಾಗುತ್ತದೆ. ಗಂಡಕಿ ಎಲೆಗಳು ಥೈರಾಯ್ಡ್ ಕಾಯಿಲೆಗೆ ರಾಮಬಾಣವಾಗಿದೆ. ಹೃದಯ ಸಂಬಂಧಿ ಕಾಯಿಲೆಗಳು, ಮೂಲವ್ಯಾಧಿ, ಚರ್ಮ ರೋಗಗಳಿಗೆ ಗಂಡಕಿ ಎಲೆಗಳನ್ನು ಔಷಧವಾಗಿ ಬಳಕೆ ಮಾಡಲಾಗುತ್ತದೆ. ಈ ಗಂಡಕಿ ಪತ್ರೆಯನ್ನು ಗಣೇಶ ದೇವರಿಗೆ ಅರ್ಪಿಸುವಾಗ ಓಂ ಸ್ಕಂದಗ್ರಜಾಯ ನಮಃ ಗಂಡಕಿ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಿಸಬೇಕು. ಶಮಿ ಪತ್ರೆ. ಶಮಿ ಅಥವಾ ಬನ್ನಿ ವೃಕ್ಷ ಒಂದು ಪವಿತ್ರವಾದಂತಹ ಮರ. ಮಹಾಭಾರತದಲ್ಲಿ ಅಜ್ಞಾತವಾಸಕ್ಕೂ ತೆರಳುವ ಮುನ್ನ ಪಾಂಡವರು ತಮ್ಮ ಆಯುಧಗಳನ್ನೆಲ್ಲ ಶಮಿ ವೃಕ್ಷದಲ್ಲಿಯೇ ಅಡಗಿಸಿ ಇಟ್ಟಿದ್ದರು. ಈ ವೃಕ್ಷವನ್ನು ಪೂಜಿಸಿದರೆ ಶನಿ ದೋಷಗಳು ಪರಿಹಾರವಾಗುತ್ತವೆ. ಶಮಿ ಎಲೆಗಳ ರಸವನ್ನು ಹುಣ್ಣುಗಳಿಗೆ ಹಚ್ಚಿದರೆ ಕುಷ್ಠರೋಗಗಳೂ ಸಹ ನಿವಾರಣೆಯಾಗುತ್ತವೆ. ಶಮಿ ವೃಕ್ಷದ ತೊಗಟೆಯನ್ನು ಕೆಮ್ಮು, ಅಸ್ತಮಾ ಮುಂತಾದ ರೋಗಗಳಿಗೆ ಔಷಧವಾಗಿ ಬಳಕೆ ಮಾಡಲಾಗುತ್ತದೆ. ಶಮಿ ಪತ್ರೆಗಳನ್ನು ಗಣೇಶ ದೇವರಿಗೆ ಅರ್ಪಿಸುವಾಗ ಓಂ ಇಭವಕ್ತ್ರಾಯ ನಮಃ ಶಮಿಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಿಸಬೇಕು. ಅರಳಿ ಎಲೆಗಳು. ಅಶ್ವತ್ಥ ವೃಕ್ಷ ಅಥವಾ ಅರಳಿ ವೃಕ್ಷವು ತ್ರಿಮೂರ್ತಿಗಳ ಸ್ವರೂಪ. ಪ್ರತಿ ಗ್ರಾಮದಲ್ಲಿಯೂ ಸಹ ಒಂದಾದರೂ ಅಶ್ವತ್ಥ ವೃಕ್ಷ ಇದ್ದೇ ಇರುತ್ತದೆ. ಈ ಮರದ ಕೆಳಗೆ ಗ್ರಾಮ ಪಂಚಾಯಿತಿ ಸಭೆಗಳು ನಡೆಯುತ್ತವೆ. ಈ ಮರದ ಕೆಳಗೆ ಜನರು ನಾಗಪ್ರತಿಷ್ಠೆಯನ್ನು ಮಾಡುವುದನ್ನು ಸಹ ನಾವು ನೋಡಿರುತ್ತೇವೆ. ಅಶ್ವತ್ಥ ವೃಕ್ಷ ಜಗತ್ತಿನ ಬೇರೆಲ್ಲ ಮರಗಳಿಗಿಂತ ಅತಿ ಹೆಚ್ಚು ಆಮ್ಲಜನಕವನ್ನು ಹೊರಸೂಸುವ ಮರವಾಗಿದೆ. ಹಾಗಾಗಿಯೇ ಈ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕುವುದರಿಂದ, ಶುದ್ಧ ವಾಯುವಿನ ಉಸಿರಾಟವಾಗುವುದರಿಂದ ಅನೇಕ ಕಾಯಿಲೆಗಳು ದೂರಾಗುತ್ತವೆ. ಅಶ್ವತ್ಥ ಪತ್ರೆಯನ್ನು ಗಣೇಶ ದೇವರಿಗೆ ಅರ್ಪಿಸುವಾಗ ಓಂ ವಿನಾಯಕಾಯ ನಮಃ ಅಶ್ವತ್ಥ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಣೆ ಮಾಡಬೇಕು. ಅರ್ಜುನ ಪತ್ರ. ಅರ್ಜುನ ವೃಕ್ಷಗಳು ಭಾರತದಲ್ಲಿ ಹಿಮಾಲಯ, ಬಂಗಾಳ ಮತ್ತು ಮಧ್ಯಪ್ರದೇಶ ಭಾಗಗಳಲ್ಲಿ ನದಿ ತೀರಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತವೆ. ಕೀಲು ನೋವು, ಹೃದಯ ಸಂಬಂಧಿ ರೋಗಗಳು, ಕಫ ಮತ್ತು ಪಿತ್ತ ದೋಷಗಳಿಗೆ ಅರ್ಜುನ ವೃಕ್ಷದ ಹಲವು ಭಾಗಗಳನ್ನು ಔಷಧವಾಗಿ ಬಳಕೆ ಮಾಡಲಾಗುತ್ತದೆ. ಅರ್ಜುನ ಎಲೆಗಳನ್ನು ಗಣೇಶ ದೇವರಿಗೆ ಅರ್ಪಣೆ ಮಾಡುವಾಗ ಓಂ ಸುರಸೇವಿತಾಯ ನಮಃ ಅರ್ಜುನ ಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಣೆ ಮಾಡಬೇಕು. ಅರ್ಕ ಅಥವಾ ಎಕ್ಕಪತ್ರೆ. ಗಣಪತಿ ದೇವರಿಗೆ ಗರಿಕೆಯ ನಂತರ ಎಕ್ಕದ ಹೂ ಬಹಳ ಪ್ರಿಯವಾದದ್ದು.
ಎಲ್ಲ ಎಕ್ಕದ ಗಿಡದಲ್ಲಿಯೂ ತಾನೇ ನೆಲೆಸಿರುವುದಾಗಿಯೂ ಹಾಗೂ ಯಾರು ತನ್ನನ್ನು ಎಕ್ಕದ ಹೂಗಳಿಂದ ಪೂಜಿಸುತ್ತಾರೋ ಅವರ ಮನೋಭೀಷ್ಟಗಳನ್ನೆಲ್ಲ ನೆರವೇರಿಸುವುದಾಗಿ ಗಣೇಶ ದೇವರೇ ತಿಳಿಸಿದ್ದಾರೆ. ಮನೆಯ ಮುಂದೆ ಎಕ್ಕದ ಗಿಡವಿದ್ದರೆ ವಾಸ್ತು ದೋಷಗಳು ಪರಿಹಾರವಾಗುತ್ತವೆ. ಎಕ್ಕದ ಗಿಡ 64 ವಿಧದ ಔಷಧೀಯ ಗುಣಗಳನ್ನು ಹೊಂದಿರುತ್ತದೆ. ಗಾಯಗಳು, ಚರ್ಮ ರೋಗಗಳು, ಕೀಲು ನೋವು, ವಿಷಪೂರಿತ ಕೀಟಗಳ ಕಡಿತ, ಅಸ್ತಮಾ ಮೊದಲಾದ ಕಾಯಿಲೆಗಳಿಗೆ ಎಕ್ಕದ ಹೂವು ಮತ್ತು ಎಲೆಗಳನ್ನು ಔಷಧವಾಗಿ ಬಳಕೆ ಮಾಡಲಾಗುತ್ತದೆ. ಎಕ್ಕಪತ್ರೆಯನ್ನು ಗಣೇಶ ದೇವರಿಗೆ ಅರ್ಪಣೆ ಮಾಡುವಾಗ ಓಂ ಕಪಿಲಾಯ ನಮಃ ಅರ್ಕಪತ್ರಂ ಸಮರ್ಪಯಾಮಿ ಎಂದು ಪಠಣ ಮಾಡುತ್ತಾ ಅರ್ಪಿಸಬೇಕು. ಆತ್ಮೀಯ ವೀಕ್ಷಕರೇ, ಗಣೇಶ ಚತುರ್ಥಿ ಸಮೀಪಿಸುತ್ತಿರುವ ಈ ಸುಸಂದರ್ಭದಲ್ಲಿ ಗಣೇಶ ದೇವರ ಪೂಜೆಯಲ್ಲಿ ಬಳಸಲಾಗುವ 21 ಪತ್ರೆಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.